ಇಲ್ಲಿ ವಿಶೇಷವಾಗಿ ಮದುವೆಯಾಗಿ ಮಕ್ಕಳಿಲ್ದಿದ್ದವ್ರು ಇಲ್ಲಿ ಬಂದು ಅಮ್ಮನ ಹತ್ರ ಹೇಳ್ಕೊಂಡು ಹರಕೆ ಮಾಡ್ಕೊಂಡು ಹೋಗೋದು. ಇಲ್ಲಿ ಸೇವೆ ಅಂದ್ರೆ ಅಮ್ಮನಿಗೆ ಗಂಟೆ ಕಟ್ಟುವುದು, ದೀಪ ಕೊಡುವುದು, ಬಟ್ಟೆ ಕೊಡುವುದು, ಹಣ ಹಾಕುವುದು. ಪ್ರಸಾದ ಅಂದ್ರೆ ಅಮ್ಮನ ಕಾಲಡಿದ ಮಣ್ಣನ್ನೇ ಪ್ರಸಾದ ಅಂತೇಳಿ ಕೊಡುವುದು.
ನಮಸ್ಕಾರ ಸ್ನೇಹಿತರೆ, ನಾನೀಗ ಕೊಡಚಾದ್ರಿಯ ತಪ್ಪಲಿನಲ್ಲಿರುವಂಥ ಕೊಲ್ಲೂರು ಮೂಕಾಂಬಿಕೆಯ ಆ ಕಾವಲಿಗೆ ನಿಂತಿರುವಂಥ ಮಾಸ್ತಿ ಅಮ್ಮನ ಸನ್ನಿಧಾನಕ್ಕೆ ಬಂದಿದ್ದೇನೆ. ಒಂದು ವಿಶೇಷವಾದ ಸ್ಥಳ, ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವಂಥ ದೇವತೆ. ಹಾಗೆ ಕೊಲ್ಲೂರಿಗೆ ಬರುವಂಥ ಪ್ರತಿಯೊಬ್ಬರು, ಹೆಚ್ಚಿನವರು ಕೂಡ ಈ ದೇವಸ್ಥಾನ, ಈ ದೇವಿಯ ಸನ್ನಿಧಾನಕ್ಕೆ ಬಂದು ಕೈ ಮುಕ್ಕೊಂಡು ಹೋಗ್ತಾರೆ. ರೋಡ್ ಸೈಡಲ್ಲೇ ಇದೆ ಇದು. ಇಲ್ಲಿ ಹರೀಶ್ ಭಟ್ರಿದ್ದಾರೆ, ಅವ್ರ ಹತ್ರ ಮಾತಾಡಿಸ್ತೀನಿ ನಾನಿವಾಗ.
ಇದು ಕೊಲ್ಲೂರು ಗಡಿ ಕಾವಲ್ ದೇವತೆ ಮಾಸ್ತಿ ಅಮ್ಮ ಅಂತೇಳಿ, ಮೂಕಾಂಬಿಕೆ ಅಮ್ಮನವ್ರ ಕಾವಲಿಗೆ ಅಮ್ಮ ಇಲ್ಲಿ ಹೀಗೆ ಇರುವಂತಹದ್ದು. ಇಲ್ಲಿ ಅಮ್ಮನಿಗೆ ಗುಡಿ ಗೋಪುರ ಏನು ಮಾಡ್ಲಿಕ್ಕಿಲ್ಲ. ಇಲ್ಲಿ ಕೊಲ್ಲೂರಿಗೆ ಬಂದವರು ಮತ್ತು ಇಲ್ಲಿ ದಾರಿಯಲ್ಲಿ ತಿರುಗಾಡುವವರು ಇಲ್ಲಿ ಒಂದು ಕೈ ಮುಗಿದು ಹೋಗ್ಬೇಕು. ಇದು ಮುಂಚೆ ದೊಡ್ಡ ಕಾಡು, ಕಾಡಲ್ಲಿ ಅಮ್ಮ ಹೀಗೆ ಇರುವುದು. ಇವಾಗಲೂ ಸಹ ಅಮ್ಮನಿಗೆ ಇಲ್ಲಿ ಗುಡಿ ಗೋಪುರ ಏನು ಮಾಡ್ಲಿಕ್ಕಿಲ್ಲ, ಹೀಗೆ ಇರ್ಬೇಕು. ಇಲ್ಲಿ ವಿಶೇಷವಾಗಿ ಮದುವೆಯಾಗಿ ಮಕ್ಕಳಿಲ್ದಿದ್ದವ್ರು ಇಲ್ಲಿ ಬಂದು ಅಮ್ಮನ ಹತ್ರ ಹೇಳ್ಕೊಂಡು ಹರಕೆ ಮಾಡ್ಕೊಂಡು ಹೋಗೋದು. ಹಾಗೆ ನೆರವೇರ್ತದೆ, ಮಗು ಆಗ್ತದೆ. ಮಗು ಆದ ನಂತರ ಮಗುವಿನ ಕರ್ಕೊಂಡು ಬಂದು ಅಮ್ಮನಿಗೆ ಒಂದು ತೊಟ್ಟಿಲು ಕಟ್ಟಬೇಕು. ಹಾಗೆ ಕಾಣುವಂತಹದ್ದು ಇಲ್ಲಿ ತೊಟ್ಟಿಲುಗಳು. ಹಾಗೆ ಮತ್ತೆ ಅವ್ರವ್ರ ಇಷ್ಟಾರ್ಥಗಳನ್ನು ಇಲ್ಲಿ ಹೇಳ್ಕೊಂಡು ಹೋಗ್ತಾರೆ. ಹಾಗೆ ಆ ಇಷ್ಟಾರ್ಥಗಳೆಲ್ಲ ಈಡೇರ್ತದೆ. ಈಡೇರಿದ ನಂತರ ಅಮ್ಮನಿಗೆ ಅವ್ರವ್ರ ಇಚ್ಛೆ ಸೇವೆ ಕೊಡ್ತಾರೆ. ಇಲ್ಲಿ ಸೇವೆ ಅಂದ್ರೆ ಅಮ್ಮನಿಗೆ ಗಂಟೆ ಕಟ್ಟುವುದು, ದೀಪ ಕೊಡುವುದು, ಬಟ್ಟೆ ಕೊಡುವುದು, ಹಣ ಹಾಕುವುದು. ಅಮ್ಮನಿಗೆ ಇಲ್ಲಿ ದೊಡ್ಡ ಪೂಜೆ ಅಂದ್ರೆ ಕುರಿ ಕೋಳಿ ಎಲ್ಲ ಬಲಿ ಕೊಡೋದು, ಹೂವಿನ ಪೂಜೆ ಕೊಡೋದು, ಮಡ್ಲಕ್ಕಿ ಸೇವೆ ಕೊಡೋದು, ಹೀಗೆ ಅವ್ರವ್ರ ಇಚ್ಛೆ. ಇಂಥ ಕಷ್ಟ ಪರಿಹಾರ ಆಗ್ಲಿಕ್ಕೆ ಇಲ್ಲಿ ಇಂಥದ್ದೇ ಕೊಡ್ಬೇಕಂತೇಳಿ ಇಲ್ಲ. ಹಾಗೆ ಕಾಣುವಂತಹದ್ದು ಇಲ್ಲಿ ಸೇವೆಗಳು. ಇಲ್ಲಿ ಮತ್ತೆ ವಿಶೇಷವಾಗಿ ನಾವು ಪ್ರಸಾದ ಅಂತೇಳಿ ಮಣ್ಣನ್ನೇ ಪ್ರಸಾದ ಅಂತೇಳಿ ಕೊಡುವಂತಹದ್ದು ಇಲ್ಲಿ. ಹಾಗೆ ಇಲ್ಲಿ ಹಿಂದೆ ಯಾರು ಇಲ್ಲಿ ಪೂಜೆ ಗೀಜೆ ಮಾಡ್ಕೊಂಡಿರ್ಲಿಲ್ಲ. ಆವಾಗ ಇಲ್ಲಿ ಯಾರಾದರೂ ಕೈ ಮುಗಿಲಿಕ್ಕೆ ಬಂದರೆ ಇಲ್ಲಿ ಬಂದು ಅಮ್ಮನ ಕಾಲಡಿದ ಮಣ್ಣನ್ನೇ ಪ್ರಸಾದ ಅಂತೇಳಿ ಹಚ್ಕೊಂಡು ಹೋಗುವುದು. ಹಾಗೆ ಇವಾಗಲೂ ಸಹ ನಾವು ಅದನ್ನೇ ಕೊಡುವಂತಹದ್ದು. ಹಿಂದೆ ಅಂದರೆ ನಾವು ನಮ್ಮ ಹಿರಿಯವರೆಲ್ಲ ಬೆಳಗ್ಗೆದೊಂದು ಪೂಜೆ ಮಾಡಿ ಹೋಗ್ತಿದ್ರು, ಇಲ್ಲಿ ನಿಲ್ಲುವುದಿಲ್ಲ, ಇದು ದೊಡ್ಡ ಕಾಡು ಮೊದಲೆಲ್ಲ. ಹಾಗಾಗಿ ಇಲ್ಲಿ ಅದೇ ಒಂದು ಪದ್ಧತಿ. ಇವಾಗಲೂ ಸಹ ನಾವು ಪ್ರಸಾದ ಅಂದ್ರೆ ಅಮ್ಮನ ಕಾಲಡಿದ ಮಣ್ಣನ್ನೇ ಪ್ರಸಾದ ಅಂತೇಳಿ ಕೊಡೋದು. ಹಾಗೆ ಅಮ್ಮನವ್ರ ಪರಿವಾರ ಇಲ್ಲಿ. ಇಲ್ಲಿ ಮಾಸ್ತಿ ಅಮ್ಮನೇ ಮುಖ್ಯ. 77 ಪರಿವಾರ ದೇವತೆಗಳಿದ್ದಾರೆ. ಹಾಗೆ ಅಲ್ಲಿ ಎಲ್ಲ ನೋಡುದು ಅಮ್ಮನವರ ಪರಿವಾರ ದೇವತೆಗಳು.
ಪ್ರಕೃತಿಯ ಮಡಿಲು ಅಂತಾರಲ್ಲ, ಅದು ಇಲ್ಲಿ ಕಾಣಿಸ್ತದಲ್ಲ, ಒಂದು ದಟ್ಟವಾದ ಕಾನನ, ಅದರ ನಡುವೆ ಇದೆ ಈ ದೇವಿಯ ಸಾನ್ನಿಧ್ಯವಿದೆ. ಒಂದು ಕೂತ್ಕೊಳ್ಳಿಕ್ಕೂ ಕೂಡ ಖುಷಿ ಆಗುತ್ತೆ. ರಾಜ್ಯ ಹೆದ್ದಾರಿ ಏನು ಸ್ಟೇಟ್ ಹೈವೇ ಅಂತಾರಲ್ಲ, ಅದರ ಪಕ್ಕನೇ ಇರುವಂಥದ್ದು. ಕೊಲ್ಲೂರಿಗೆ ಬಂದವರು ಮ್ಯಾಕ್ಸಿಮಮ್ ಹೆಚ್ಚಿನವರು ಇಲ್ಲಿ ವಿಸಿಟ್ ಮಾಡ್ತಾರೆ. ನೀವೆಲ್ಲಾದರೂ ಕೊಲ್ಲೂರಿಗೆ ವಿಸಿಟ್ ಮಾಡಿದರೆ ಈ ದೇವಸ್ಥಾನಕ್ಕೆ ಒಂದ್ಸಲ ಬನ್ನಿ. ಹಾಗೆ ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.